ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಪಕ್ಷಿಗಳು ಜಾಸ್ತಿ ಆಗಿದ್ದಾವೆ. ಈಗ ಅರಣ್ಯ ಇಲಾಖೆಯವರು ಮೇಲ್ಗಡೆ ಹೋಗಕ್ ಬಿಡಲ್ಲ, ಒಂದ್ ಸೌದೆ ತರಕ್ ಬಿಡಲ್ಲ, ಒಂದು ತೋಟದಲ್ಲಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ. ಆನೆ ಕಾಡು ಅಂತ ಹೇಳಿ ಎಲ್ಲ ನಮಗೆಲ್ಲ ನೋಟಿಸ್ ಕೊಟ್ಟು ನಾವೆಲ್ಲ ಎರಡೆರಡು ಸರಿ ಕೋರ್ಟಿಗೆ ಹೋಗಿ ಬಂದಿದ್ದೀವಿ. ಅಲ್ಲಿಗೆ ಬಂದು ನಮ್ಮನ್ನೆಲ್ಲಾನು ಇದು ಮಾಡ್ಬೇಕು ಅಂತ ಹೇಳಿ ನಮಗೆ ನಮ್ಮ ಜಾಗ ನಮಗೆ ಮಾಡ್ಕೊಡ್ಲಿ, ಅವರ ಅರಣ್ಯ ಬೇಕಾದ್ರೆ ಎಷ್ಟು ಬೇಕಾದ್ರೆ ಜಾಗ ಇದೆ, ಮೇಲ್ಗಡೆ ಹೊರಗಡೆ ಹೋಗಿ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತೇವೆ.
ನೀವು ಎಷ್ಟು ವರ್ಷದಿಂದ ವಾಸ ಇದ್ದೀರಾ?
ನಾವು ಹೆಚ್ಚು ಕಡಿಮೆ ಅಂದ್ರೆ ನಾವು ಒಂದು ಇನ್ನೂರು ವರ್ಷದಿಂದ ಇದೀವಿ. ನಮ್ಮ ಅತ್ತೆ ಮಾವ, ಅತ್ತೆ ಮಾವನ ತಂದೆ ತಾಯಿ ಎಲ್ಲ ಇಲ್ಲೇ ವಾಸವಾಗಿದ್ದೀವಿ. ಹುಟ್ಟಿ ಬೆಳೆದಿರೋದೇ ಇಲ್ಲಿ, ಪೂರ್ವಜರೆಲ್ಲ ಇಲ್ಲೇ ಇರೋದು.
ಪೂರ್ವಜರೆಲ್ಲ ಇಲ್ಲ, ಏನಂತಾರೆ ಅರಣ್ಯ ಇಲಾಖೆಯವರು?
ಅರಣ್ಯ ಇಲಾಖೆಯವರು ಅದೇ ನಮ್ದು ಜಾಗ ಇದು ಮಾಡಿ ಅಂತ ಹೇಳಿ ನೋಟಿಸ್ ಕೊಟ್ಟಿರೋದನ್ನ ತಗೊಂಡೋಗಿ ಕೋರ್ಟಲ್ಲಿ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಕೊಟ್ಟು ಬಂದಿದೀವಿ. ಅದು ಇನ್ ಬಂದು ಏನ್ ಹೇಳ್ತಾರೆ ಮತ್ತೆ ಗೊತ್ತಿಲ್ಲ.
ನೀವು ಜಾಗ ಬಿಡೋದಿಲ್ಲ.
ಇಷ್ಟು ವರ್ಷ ಇರ್ಲಿಲ್ಲ, ಇವಾಗ ಸಡನ್ ಆಗಿ ಯಾಕೆ ಬಂದ್ರು?
ಇಷ್ಟು ವರ್ಷ ಅಂದ್ರೆ ನಾವು ಇಷ್ಟು ವರ್ಷದಿಂದ ಏನೂ ಇರ್ಲಿಲ್ಲ, ಗಲಾಟೆನೇ ಇರ್ಲಿಲ್ಲ. ಅದೇ ಇಲ್ಲೊಂದ್ ಮರ ಕಡೀಲಿ, ಒಂದ್ ಸೌದೆ ಕಡೀಲಿ, ಹೋಗಿ ಇಲ್ಲಿಂದ ಊರಿನ ಜನಗಳೇ ಎಲ್ಲ ಚಾಡಿ ಹೇಳ್ಕೊಡ್ತಾರೆ ಫಾರೆಸ್ಟ್ನವರಿಗೆ. ಎಲ್ಲ ಪೂರ್ತಿ ಇದ್ ಮಾಡ್ಬಿಟ್ಟು ಅವರೇ ಎಲ್ಲ ಹಾಳು ಮಾಡ್ತಾ ಇರೋದು. ಈಗ ಊರ್ನವರೇ ಜನ ಕೆಲವರು ಹಾಳು ಮಾಡ್ತಾ ಇರೋದು. ಹೇಳ್ಬೇಕು.
ಆಯ್ತು, ಹೇಳು.
ಸ್ಕೂಲಿಗೆ ಹೋಗೋ ಮಕ್ಳಿದಾವೆ, ಏಜ್ ಆದವ್ರು ಇದಾರೆ, ಪ್ರೆಗ್ನೆನ್ಸಿ ಹಂಗೆಲ್ಲ ತೊಂದರೆ ಇರೋರು ಇದಾರೆ.
ಒಂಚೂರು ಮುಂದೆ ಮುಂದೆ ಇರ್ತದೆ ಲೋಗ ಲೋಗ.
ರೋಡ್ಗಳಿಲ್ಲ ನಮಗೆ ಮೇನ್ ಆಗಿ. ಒಂದ್ ರೋಡಿಗೆ ಒಂದ್ ಜಸ್ಟ್ ಮಣ್ಣು ಹಾಕಕ್ಕೂ ಬಿಡಲ್ಲ, ಅಷ್ಟಲ್ಲೇ ಬಂದ ಅಡಚಣೆ ಮಾಡ್ತಾರೆ. ಒಂದ್ ಜೆ ಸಿ ಬಿ ಆಗ್ಲಿ ಯಾವ್ದೇ ಯಾವ್ದೇ ಕೆಲಸ ಮಾಡಕ್ ಯಾವ್ದೋ ಇದನ್ನು ಬಿಡಲ್ಲ ಇವ್ರು. ಅದೇ ತರ ಸೌದೆ ಆದ್ರು ಎಲ್ಲಾ ತರದಲ್ಲಿ ನಾವು ಕೃಷಿ ಮಾಡಿನೇ ಜೀವನ ಮಾಡೋರು, ದನ ಸಾಕೊಂಡು ಕೂಲಿ ಕೆಲಸ ಮಾಡಿನೇ ಜೀವನ ಮಾಡೋರು, ರಿಸೋರ್ಟ್ಗಳ ಮೇಲೆ ಡಿಪೆಂಡ್ ಆಗಿನೇ ಜೀವನ ಮಾಡೋರು ಜಾಸ್ತಿ ಇದೀವಿ ನಾವು. ಯಾಕಂದ್ರೆ ಅಲ್ಲಿ ಕೂಲಿ ಕೆಲಸನೇ ನಮಗೆ ಗತಿ ಇರೋದು. ಆ ತರದಲ್ಲೂ ಯಾವ್ದು ಎಲ್ಲದಕ್ಕೂ ಇವ್ರದ್ದೇ ಅಡಚಣೆ. ಒಂದೆಲ್ಲ ರಿಸೋರ್ಟ್ ಸ್ಟೇ ಮಾಡೋದಾಗ್ಲಿ ಆ ತರ ತೊಂದರೆಗಳನ್ನೇ ಅನುಭವಿಸ್ತಾ ಇದ್ದೀವಿ.
ಏನ್ ತೋಟನೇ ಖಾಲಿ ಮಾಡಿ ಮನೆ ಖಾಲಿ ಮಾಡಿ ಅಂತ ಅರಣ್ಯ ಇಲಾಖೆಯವ್ರು ಬಂದು ಒತ್ತಡ ಹಾಕಿದಾರೆ ಏನಂತ?
ಹಿಡುವಳಿ ಜಮೀನನ್ನ ಖಾಲಿ ಮಾಡಿ ಅಂತ ಅವರು.
ಗ್ರಾಮಸ್ಥ ಪೂರ್ಣೇಶ್ ಅಂತೇಳಿ.
ಅಣ್ಣ, ಒಂಚೂರು ಒಂಚೂರು ಮುಂದೆ ನೀವು.
ಮತ್ತೆ ನಾನು ಈ ಈ ಗ್ರಾಮ ಪಂಚಾಯತ್ ದೇವಲ್ಕರ್ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷನೂ ಹೌದು.
ಲೋಗ ಲೋಗ ಲೋಗ.
ಇದು ನಮ್ಗೆಲ್ಲ ತಿಳಿದಿರಂಗೆ ಇದು ಪೂರ್ವಜರು ನಮ್ಮ ನೂರು ಇನ್ನೂರು ವರ್ಷದ ಇತಿಹಾಸ ಇರೋ ಅಂಥದ್ದು ವಂಶವೃಕ್ಷ ತೆಗೆದ್ರೆ ಸಿಗುತ್ತೆ. ಇಷ್ಟು ವರ್ಷ ಇಷ್ಟು ವರ್ಷ ಅರಣ್ಯನ ಉಳಿಸಿ ನಮ್ಮ ಪೂರ್ವಜರು ಎಲ್ಲ ರೆಡಿ ಮಾಡಿ ಅವರಿಗೆ ಹಿಂದೆ ದಾಖಲೆಗಳು ಏನ್ ಮಾಡಬೇಕು ಏನ್ ತೆಗಿಬೇಕು ಅನ್ನೋದು ಗೊತ್ತಿರಲಿಲ್ಲ. ಅವರಿಗೆಲ್ಲ ಪಾಣಿಯಲ್ಲಿ ಹೆಸರಿದೆ, ಎಲ್ಲಾ ಪಾಣಿಯಲ್ಲಿ ಐನೂರ ಇಪ್ಪತ್ತೆಂಟು ಜನದಿಂದ ಹೆಸರಿದೆ. ಆ ಹೆಸರಿದ್ದಾಗ ಕೆಲವರಿಗೆಲ್ಲ ನೋಟಿಸ್ ಕೊಟ್ಟು ತುಂಬಾ ತೊಂದರೆ ಕೊಟ್ಟರು, ನಮ್ಮನ್ನೆಲ್ಲ ಅಡಚಣೆ ಮಾಡಿದ್ರು, ಹೋಗ್ದಂಗೆ ಜೆ ಸಿ ಬಿಲಿ ಕಂದಕ ನಿರ್ಮಾಣ ಮಾಡಿದ್ರು. ತಮಗೆಲ್ಲ ಗೊತ್ತಿರೋ ಅಂತ ವಿಚಾರ. ಇಷ್ಟೆಲ್ಲ ಮಾಡಿದಾಗ ಇದು ಹಿಂದಿನ ಕಾಲದವರು ನಮಗೆ ಈಗಿನಂಗೆ ಯಾರೇ ಲಂಚ ತಗೊಂಡು ಮಾಡೋ ಅಂತ ಅಧಿಕಾರಿಗಳಿಲ್ಲ ಅನ್ನೋದು ನಮಗೊಂದು ಮನವರಿಕೆ ಇತ್ತು. ಹಾಗಾಗಿ ಇದು ಪತ್ರಗಾರ ಇಲಾಖೆಗೆ ನಾವೆಲ್ಲ ಹೋದ್ವಿ. ನಾವು ಈ ಕಡೆ ಏನು ಜನ ಇದು ಏನು ಇವತ್ತು ಬಂದಿದೀವ, ಅಲ್ಲಿ ಹೋದಾಗ ನಮಗೆ ಒಂದು ಮೂರ್ಕಣ್ಗುಡ್ಡ ವ್ಯಾಪ್ತಿದು ಒಂದು ನಮಗೆ ಪತ್ರನೇ ಸಿಕ್ಕಿದೆ. ಇದನ್ನ ನಾವೇನು ಮಾಡಿರೋ ಅಂತದಲ್ಲ, ಸರ್ಕಾರ ಕೊಟ್ಟಿರೋ ಅಂತದ್ದು. ಇದನ್ನೆಲ್ಲ ತಮಗೆಲ್ಲ ಸರ್ಕಾರಕ್ಕೆಲ್ಲವನ್ನು ಒಂದ್ಸರಿ ನಾವು ಕೊಟ್ಟಿದೀವ.
ಆಮೇಲೆ ನಮ್ಗೆ ಏನ್ ಮಾಡಿದ್ರು, ಇಲ್ಲಿಗೆ ಒಬ್ಬರು assistant commissioner I A S officer ಬಂದ್ರು. ಆ I A S officer ಬಂದಾಗ ಒಂದು ಮೀಟಿಂಗ್ ಮಾಡಿ, ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರ ಆಫೀಸಲ್ಲೇ ಮೀಟಿಂಗ್ ಮಾಡಿ, ಈ ಜಮೀನು ಕಂದಾಯ ಭೂಮಿ, ಯಾವುದೇ ಕಾರಣಕ್ಕೂ ಇದು ಅರಣ್ಯ ಭೂಮಿ ಆಗಿಲ್ಲ ಅಂತ ಅವರೊಂದು ಕೊಟ್ಟಿದ್ದಾರೆ. ಯಾರು ಸರ್ಕಾರ ಕೊಟ್ಟಿರೋದು, I A S ಆಫೀಸರ್ದು ಸಿಗ್ನೇಚರ್ ಇರೋದನ್ನ ತಮಗೆಲ್ಲ ಕೊಡ್ತೀವಿ. ಆ, ಮತ್ತೆ ಅವರಿಗೆಲ್ಲರಿಗೂ ಮನವಿನೂ ಕೊಟ್ಟಿದ್ವಿ. ಹಾಗಿದ್ರೂ ಸಹ ಎಲ್ಲರಿಗೂ ನಮ್ಮನ್ನು ಒಕ್ಕಲೆಬ್ಬಿಸಿ ಹೋಗಿ ಅಂತ ಹೇಳ್ತಿಲ್ಲ. ಅವರು ನೋಟಿಸ್ ಕೊಟ್ಬಿಟ್ಟು ಹಿಂಸೆ ಕೊಡ್ತಾರೆ ನಮ್ಮನ್ನ. ಜೀವಂತ ಮರಣ ಅಂತಾರಲ್ಲ, ಜೀವ ಇದೀರಾ, ಸತ್ತೋಗಿಲ್ಲ ನಾವು, ಅಲ್ಲಿ ಏನು ಕೆಲಸ ಮಾಡಬೇಡಿ ಅಂತ ಈಗ ತೊಂದರೆ ಮಾಡ್ತಿದ್ದಾರೆ. ಆದ್ರಿಂದ ಇದರಲ್ಲಿ ಏನಾಗಿದೆ ಅಂದ್ರೆ, ಈಗ ಇನ್ನೊಂದು ನನಗೆ ಗೊತ್ತಿರೋ ಪ್ರಕಾರ ಯಾರ ಹತ್ರ ದಾಖಲೆ ಇದೆ, ಭೂಮಿ ರೆವಿನ್ಯೂ ದಾಖಲೆ ಇದ್ದವರು ಕೋರ್ಟಿಗೆ ಹೋಗ್ತಾರೆ, ಎಲ್ಲ ಆಗ್ತಾರೆ. ಆದ್ರೆ ಇದೇ ಸರ್ಕಾರ fifty three fifty seven ninety four C ಅಲ್ಲಿ ಎರಡೆರಡು ಕುಂಟೆ ಜಮೀನು ಕೊಟ್ಟಿದೆ. ಕೆಲವರು ಬುದ್ಧಿವಂತರಿದ್ದವ್ರ ಮನೆಯಲ್ಲಿ ಪಂಚಾಯತಿಯಿಂದ ಮಾಡಿಸ್ಕೊಂಡಿದ್ದಾರೆ ರೆವಿನ್ಯೂಲ್ಲಿ, ಇನ್ ಕೆಲವರಿಗೆ ಮಾಡ್ಕೊಂಡಿಲ್ಲ. ಅವ್ರು ಎಲ್ಲಿಗೆ ಹೋಗೋದು? ಆದ್ರಿಂದ ನಮಗೆ ಈಗ ಹೆಂಗೆ ಅಂದ್ರೆ ನ್ಯಾಯಾಲಯ ದೇವರಿದ್ದಂಗೆ, ಇನ್ನೊಂದಕ್ಕೆ ಪತ್ರಕರ್ತರು ದೇವರಿದ್ದಂಗೆ, ಅವರೆಲ್ಲ ವಿಚಾರಗಳನ್ನ ಮುಟ್ ನಮಗೆ ಮುಟ್ಸಕ್ಕಾಗಲ್ಲ. ಈಗ ಡೆಲ್ಲಿವರೆಗೂ ಹೋಗಕ್ಕಾಗಲ್ಲ. ನಿಮ್ಮ ಪ್ರಿಂಟ್ ಮೀಡಿಯಾ ಮತ್ತೆ ವಿಡಿಯೋ ಮೀಡಿಯಾದಲ್ಲಿ ಇದು ನಾವು ಮಾತಾಡ್ತಿರೋದು ನೂರಕ್ಕೆ ನೂರು ಸತ್ಯ. ನಾವು ಯಾವುದೇ ಅರಣ್ಯ ಭೂಮಿನ ಒತ್ತುವರಿ ಮಾಡ್ತಿಲ್ಲ. ಆಮೇಲೆ ನಮ್ಮದು ಏನು ಮೂರ್ ಸಾವಿರ ಎಕರೆ ಭೂಮಿ ಇದೆ, ಇದನ್ನ ಬಿಟ್ಟು ಅದಕ್ಕೊಂದು ಗಡಿ ಭಾಗ ಗುರುತಿಸಿ ಇನ್ನು ಉಳಿದಿದ್ದ ಅರಣ್ಯ ಮಾಡೋದಕ್ಕೆ ನಾವೇ ಅವ್ರ ಮುಂದೆ ಎದುರುಗಡೆ ನಿಂತು ಮಾಡ್ಕೊಡ್ತೀವಿ. ಯಾಕೆಂದ್ರೆ ಅರಣ್ಯ ಉಳಿಸ್ಬೇಕು, ಮುಂದೆ ಹೋಗ್ಬೇಕು. ಇವತ್ತಿನ ಒಂದು ಆ, ಪ್ರಳಯ ಆಗ್ತಾ ಇದೆ, ಇನ್ನೊಂದೇನೋ ಆಗ್ತಾ ಇದೆ ಅಂದ್ರೆ ಅರಣ್ಯ ಬೆಳೆಸಬೇಕು ಅಂತ ನಾವು ಎಲ್ಲ ನಮ್ಮ ಮಕ್ಕಳು ನಮ್ಗೆ ಹೇಳ್ತೇವೆ, ಅರಣ್ಯ ಉಳಿಸ್ಬೇಕು ಅಂತ. ಉಳಿಸೋದಕ್ಕೂ ನಾವು ಸಹಕಾರ ಮಾಡ್ತೀವಿ. ಆದ್ರೆ ನಮ್ಮನ್ನ ಇದ್ರೊಳಗಡೆ ನೋಡಿ, ಮಂದಿರಗಳಿದಾವೆ, ಮಸೀದಿ ಇದೆ, ಚರ್ಚ್ ಇದೆ, ಇವಕ್ಕೆಲ್ಲವಕ್ಕೂ ಯಾ- ಆ ಒಂದು ಇದರಲ್ಲಿ ಮಾಡ್ಕೊಟ್ಟಿದ್ದಾರೆ. ಈಗ ಕಾಡು ಮನೆಯಲ್ಲಿ ಮೂರ್ಕಣ್ಗಿಡದೊಳಗಡೆ ನಮ್ಗೊಂದು ಮ- ಮಸೀದಿ ಇದೆ, ನಮ್ಮ ಅಚ್ಚನಹಳ್ಳಿಯಲ್ಲಿ ಚರ್ಚ್ ಇದೆ, ಮತ್ತೆ ನಮ್ಮ ಇಷ್ಟು ಎಂಟು ಗ್ರಾಮದೊಳಗಡೆ ಒಂದು ಅರಣ್ಯ ಭೂಮಿಯನ್ನ ಅಲ್ಲ, ನಮ್ಮ ಸಾರಿ ನಮ್ಮ ಕಂದಾಯ ಭೂಮಿಯನ್ನ ಅರಣ್ಯ ಇಲಾಖೆಯವರು ಅರಣ್ಯ ಭೂಮಿ ಅಂತ ಹೇಳ್ಬಿಟ್ಟು ತುಂಬಾ ನಮ್ಮ ಆ, ಅಲ್ಲಿ ಒಂದು ಸಾವಿರಾರು ರೈತರಿಗೆ ತೊಂದರೆ ಮಾಡ್ತಾ ಇದ್ರು. ಆ ತೊಂದರೆ ಮಾಡಿದಂತ ಜಾಗದಲ್ಲಿ ಇವತ್ತು ನಾವು ನಾವೆಲ್ಲ ನಾವು ಏನು ನಮ್ಮ ಎಂಟು ಗ್ರಾಮದ ಗ್ರಾಮಸ್ಥರು ಹಾಗೂ ಕೂಲಿ ಕಾರ್ಮಿಕರು ನೈಂಟಿ ಫೋರ್ ಸಿ ಮತ್ತೆ ನಮ್ದು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಕೊಟ್ಟಂತ ನಾವೆಲ್ಲರೂ ಅದೇ ಜಾಗಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ದೃಶ್ಯ ಮಾಧ್ಯಮದವರು ಎಲ್ಲ ಎಲ್ಲರೂ ಅಲ್ಲಿಗೆ ಹೋಗಿ ಮತ್ತೆ ಎಲ್ಲ ನೋಡ್ಬಿಟ್ಟು, ನಮ್ಮ ಮಾಜಿ ಶಾಸಕರದು ಜಾಗ ಅಲ್ಲಿತ್ತು, ಅವರು ಸಮೇತ ಬಂದಿದ್ರು. ನಾವೆಲ್ಲರೂ ಅಲ್ಲಿ ಸೌಜನ್ಯಯುತವಾಗಿ ಪ್ರತಿಭಟಿಸಿ ಆ ಇದನ್ನ ನಮ್ಗೆ ನಮ್ಮ ಹತ್ರ ಇದನ್ನ ಬಗೆಹರಿಸಕ್ಕೆ ಆಗ್ದಿಲ್ದಂತ ಇದ್ದಾಗ ಶಾಸಕಾಂಗದಲ್ಲಿ ನಮ್ಮ ನೆಚ್ಚಿನ ಶಾಸಕರು ಇದೇ ವ್ಯಾಪ್ತಿಗೆ ಬರ್ತಾರೆ. ಅವರಿಗೆ ಇದರದ್ದು ಪೂರ್ವ ಅವರಿಗೆ ಏನು ದಾಖಲೆ ಇದೆ ಹಾಗೂ ಅದರಲ್ಲಿ ಎಷ್ಟು ಜನ ಹಿಡುವಳಿದಾರರಿದ್ದಾರೆ, ಇದರದ್ದು ಎಲ್ಲವುದನ್ನು ನಾವು ಸಂಗ್ರಹ ಮಾಡಿ ಅವರಿಗೆ ಆ, ಕೊಡ್ತಾ ಇದ್ದೀವಿ. ಅವರು ಇದನ್ನ ನಮ್ಮ ನಮ್ಮ ಏನು ಕಂದಾಯ ಭೂಮಿ ಇದೆ ಅದನ್ನ ಆ ಭೂಮಿನ ನಮಗೆ ಉಳಿಸ್ಕೊಟ್ಟು ಮತ್ತೆ ಉಳಿದಿದ್ದು ಅಲ್ಲಿ ಕಂದಾಯ ಭೂಮಿನೇ ಇದೆ, ಅದನ್ನ ಅರಣ್ಯಕರಣ ಮಾಡ್ತಾರೋ ಅಥವಾ ಕಂದಾಯ ಭೂಮಿಯಾಗಿ ಅದನ್ನು ಉಳಿಸ್ಕೊಂಡು ಅಲ್ಲಿ ಕಾಡನ್ನು ಬೆಳೆಸೋದಕ್ಕೂ ನಾವು ಯಾರೂ ಎಂಟು ಗ್ರಾಮದ ಗ್ರಾಮಸ್ಥರು ಇರೋದೇ ಇಲ್ಲ. ಇರುವಂತ ಇದಕ್ಕೆ ರಸ್ತೆ, ನೀರು, ಶಾಲೆ, ಇದಕ್ಕೆ ಯಾವುದೇ ತೊಂದರೆಯನ್ನ ಕೊಡಿಸ್ಕೊಡ್ಬಾರ್ದು. ನೀವು ಆ, ಶಾಸಕರಾಗಿ ಇದಕ್ಕೆ ನಮ್ಮ ಕಂದಾಯ ಮಂತ್ರಿಗಳಿಗೂ ಹಾಗೂ ಮುಖ್ಯಮಂತ್ರಿಗಳು ಇದರಲ್ಲಿ ಆ, ಭಾರಿ ಸ್ಪೋರ್ಟಿವ್ ಆಗಿದ್ದಾರೆ. ಬಡ ಬ- ದೀನದಲಿತರು, ಬಡವರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ಕಾಳಜಿ ಇದೆ. ಹಾಗೂ ಕಂದಾಯ ಮಂತ್ರಿಗಳು ಯುವಕರು ಆ, ಒಂದು ಉದ್ಯೋಗನ ಇಲ್ಲೇ ಕಟ್ಕೊಳ್ಬೇಕು ಅಂದ್ರೆ ನಮ್ಮ ವ್ಯವಸ್ಥೆ ಇಲ್ಲಿ ಉಳಿಬೇಕು. ಆದ್ರಿಂದ ಈ ಇದನ್ನ ಶಾಸಕ ಶಾಸಕಾಂಗ ಸಭೆಯಲ್ಲಿ ಇದನ್ನು ಚರ್ಚಿಸಿ ನಮಗೆ ಸರಿಯಾದ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತ ಹೇಳಿ ನಮ್ಮ ಎಂಟು ಗ್ರಾಮದ ಗ್ರಾಮಸ್ಥರ ಪರವಾಗಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ಫೋಟೋ ಹಾಕತ್ತೀನಿ ಸರ್.